ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಾನು ಅಶೋಕು. ನಮ್ಮ ಮನೆಯಲ್ಲೇ ದೊರೆಯುವ ತೆಂಗಿನ ಸಿಪ್ಪೆಮಟ್ಟೆ, ಅದರ ಜೊತೆಗೆ ನಮ್ಮ ತೋಟದಲ್ಲಿಯೇ ಸಿಗುವ ತೆಂಗಿನ ಗರಿಗಳನ್ನು ಮತ್ತು ಅಡಿಕೆ ಗರಿಗಳನ್ನು ಯಾವುದೇ ಕಾರಣಕ್ಕೂ ನಾನು ಸುಟ್ಟಾಕುವುದಿಲ್ಲ. ಅದರ ಜೊತೆಗೆ ನಮ್ಮ ತೋಟದಿಂದ ಹೊರಗಡೆಗೆ ಎಸೆಯುವುದಿಲ್ಲ. ಅದನ್ನು ಮಲ್ಚಿಂಗ್ ಮಾಡ್ತೀನಿ. ಮಲ್ಚಿಂಗ್ ಮಾಡುವುದರಿಂದ ಆಗುವ ಪ್ರಯೋಜನಗಳೇನು ಮತ್ತು ಯಾವ ವಿಧಾನದಲ್ಲಿ ಮಲ್ಚಿಂಗ್ ಮಾಡಿದರೆ ಸೂಕ್ತ ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ನಮ್ಮ ಮನೆಯಲ್ಲಿ ತೆಂಗಿನಕಾಯಿ ಸುಳಿಸ್ತೀನಿ ಸ್ನೇಹಿತರೆ. ಸುಳಿದಿರೋ ಸಿಪ್ಪೆ ಮಟ್ಟೆ ಇರುತ್ತಲ್ಲ, ಅದನ್ನು ನಾನು ಏನು ಮಾಡ್ತೀನಿ ಅಂದರೆ ವರ್ಷಕ್ಕೊಂದ್ಸಲ ತೋಟಕ್ಕೆ ಏರಿಸ್ತೀನಿ. ಏರಿಸಿದ ನಂತರ ಲೇಬರ್ಸ್ ಮುಖಾಂತರ ಈ ಥರ ಎಲ್ಲ ಕಡೆಗೂ ಹರಡಿಸ್ತೀನಿ ಸ್ನೇಹಿತರೆ. ಜೊತೆಗೆ ಈ ತೆಂಗಿನ ಮರದ ಬುಡತವ ತೆಂಗಿನ ಗರಿಗಳು ಸಹ ಬೀಳ್ತವೆ, ಅವನ್ನ ನಾನು ಬುಡತಲ್ಲೇ ಬಿಡಲ್ಲ. ಅದನ್ನು ಏನು ಮಾಡ್ತೀನಿ ಅಂದರೆ ಬೇರೆ ಬೇರೆ ಕಡೆಗೆ ನೆಲ ಎಲ್ಲೆಲ್ಲಿ ಖಾಲಿ ಇರುತ್ತದೆ ಒಂದ್ರ ಪಕ್ಕ ಒಂದು ಬೀಳೋ ರೀತಿಯಲ್ಲಿ ನಾನು ಹರಡಿಸ್ತೀನಿ. ಯಾವುದೇ ಕಾರಣಕ್ಕೂ ಒಂದ್ರ ಮೇಲೆ ಒಂದು ಗರಿಗಳ್ನ ಹಾಕಲ್ಲ, ಒಂದರ ಪಕ್ಕ ಒಂದು ಒಟ್ಟು ನೆಲಕ್ಕೆ ಟಚ್ ಆಗಬೇಕು. ಆ ರೀತಿ ಎಲ್ಲ ತೆಂಗಿನ ಗರಿಗಳನ್ನು ಹರಡಿಸ್ತೀನಿ. ಅದರ ಜೊತೆಗೆ ಅಡಿಕೆ ಎಲೆನೂ ಬೀಳ್ತಾವಲ್ಲ, ಅವನ್ನೂ ಸಹ ನಾನು ಹರಡಿಸ್ತೀನಿ ಸ್ನೇಹಿತರೆ. ಇದನ್ನು ನೀವು ಬೇಸಿಗೆ ಟೈಮಲ್ಲಿ ಮಾಡಿದರೆ ಭಾಳ ಉತ್ತಮ. ಏಕೆಂದರೆ ಬೇಸಿಗೆಯಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಭೂಮಿಗೆ ಬೀಳುವ ಕಾರಣದಿಂದ ಭೂಮಿಯಲ್ಲಿರೋ ಸೂಕ್ಷ್ಮಾಣು ಜೀವಿಗಳು ಸಾಯುತ್ತವೆ. ಆ ಕಾರಣದಿಂದ ಇದು ಒಂಥರ ಹೊದಿಕೆ ಆಗುತ್ತದೆ. ಅದರ ಜೊತೆಗೆ ಕಳೆ ಕಂಟ್ರೋಲ್ ಆಗುತ್ತದೆ ಮತ್ತು ಭೂಮಿಯ ತೇವಾಂಶವನ್ನು ಕಾಪಾಡಿಕೊಳ್ಳುತ್ತದೆ. ಆಮೇಲೆ ಬೇಗ ಕರಗುತ್ತದೆ ಇದರಿಂದ. ಏಕೆಂದರೆ ಭೂಮಿಗೆ ಟಚ್ ಆದಾಗ ಸೂಕ್ಷ್ಮಾಣು ಜೀವಿಗಳೇ ಇರ್ಬೋದು, ಗೆದ್ದಲ ಹುಳುಗಳೇ ಇರ್ಬೋದು, ಅದನ್ನು ಎಲ್ಲ ತಿಂತವೆ ಸ್ನೇಹಿತರೆ. 1ರಿಂದ 1.5 ವರ್ಷದೊಳಗೆ ಎಲ್ಲ ಕ್ಲೀನಾಗಿ ಕರಗುತ್ತದೆ. ಈ
ನಂತರ ಮಳೆಗಾಲದಲ್ಲಿ 2 ಸಲ ಉಳುಮೆ ಮಾಡಿಸ್ಬೇಕು. ಏಕೆಂದರೆ ತೆಂಗಿನ ಗರಿಗಳು, ಅಡಿಕೆ ಗರಿಗಳು ಮತ್ತು ಸಿಪ್ಪೆ ಮಟ್ಟೆ ಎಲ್ಲ ಎರಡೆರಡು ಮೂರು ಮೂರು ಪೀಸಾಗಿ ಭೂಮಿ ಒಳಕ್ಕೆ ಸೇರುತ್ತದೆ. ಭೂಮಿ ಒಳಕ್ಕೆ ಸೇರಿದ ತಕ್ಷಣ ಬೇಗ ಕರಗುತ್ತದೆ. ಕರಗಿದ ನಂತರ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತದೆ. ಮತ್ತು ಆ ಕರಗಿರೋ ಇರುವ ಅಂಶ ಇರುತ್ತಲ್ಲ, ಅದರಲ್ಲಿ ಕೊಳ್ತಿರೋ ಅಂಶ ಇರುತ್ತಲ್ಲ, ಅದನ್ನು ಬೇರು ಆ ರಸ ಇರುತ್ತಲ್ಲ, ಅದು ಬೇರು ಬೇಗ ತಲುಪಿದಾಗ ಬೇರು ಬೇಗ ಹೀರಿಕೊಳ್ಳುತ್ತದೆ. ಆವಾಗ ಆಟೋಮೆಟಿಕ್ಕಾಗಿ ನಮ್ಮ ಅಡಿಕೆನೇ ತೆಂಗಿನ ತೋಟದ ಫಸಲು ಜಾಸ್ತಿ ಆಗುತ್ತದೆ.